ವಿರಾಜಪೇಟೆ ಪುರಸಭೆಯ ಮುಖ್ಯ ಅಭಿಯಂತರರಾಗಿ ಹೇಮಕುಮಾರ್ ಎನ್.ಪಿ. ನೇಮಕಗೊಂಡಿದ್ದಾರೆ. ಈ ಹಿಂದೆ ಪಟ್ಟಣ ಪಂಚಾಯಿತಿಯಲ್ಲಿ ಉತ್ತಮ ಕಾರ್ಯವನ್ನು ನಿರ್ವಹಿಸಿದ್ರು. ಅಭಿಯಂತರ ಹೇಮಕುಮಾರ್ ಅವರ ಆಗಮನ ಸಂತಸ ತಂದಿದೆ ಎಂದು ಪುರಸಭಾ ಸದಸ್ಯರಾದ ಸಿಕೆ ಪೃಥ್ವಿನಾಥ್ ಅಭಿಪ್ರಾಯಪಟ್ಟರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಭಿಯಂತರ ಹೇಮಕುಮಾರ್, ಸರ್ಕಾರಿ ಸೇವೆಯಲ್ಲಿ ವರ್ಗಾವಣೆ ಸಾಮಾನ್ಯ. ತಾನು ಇರುವಷ್ಟು ಸಮಯದಲ್ಲಿ ಸಾರ್ವಜನಿಕರಿಗೆ ತಮ್ಮಿಂದ ಆಗುವ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತದೆ ಎಂದರು. ತನ್ನನ್ನು ಮರಳಿ ಇಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ನೀಡಿದ ಶಾಸಕ ಎಎಸ್ ಪೊನ್ನಣ್ಣ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಮಾನ್ಯ ಶಾಸಕರು ಇಲ್ಲಿಗೆ ನನ್ನ ನಿಯೋಜನೆ ಮಾಡಿದ್ದಾರೆ. ಇಲ್ಲಿ ಬಂದಂಥ ನಮ್ಮ ಎಲ್ಲ ನಮ್ಮ ಪುರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಆತ್ಮೀಯ ಒಂದು ಸ್ವಾಗತವನ್ನು ಬಯಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ನಮ್ಮ ವೃತ್ತಿ ಜೀವನದಲ್ಲಿ ಟ್ರಾನ್ಸ್ಫರ್ ಅನ್ನೋದು ಸಹಜ. ಅದು ಒಂದೇ ಜಾಗದಲ್ಲಿ ಯಾರೂ ನೌಕರಿ ಕೆಲಸ ಮಾಡುವಂಗಿಲ್ಲ. ಆದರೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಆಯಿತು. ಯಾಕಂದ್ರೆ ನನಗೂ ನನ್ನ ಹುಟ್ಟೂರಾದಂಥ ಮಡಿಕೇರಿಯಲ್ಲೂ ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು. ಈಗಲೂ ನಾನು ಹೇಳ್ತಿದ್ದೆ, ನನಗೆ ಪೂರ್ಣಾವಧಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಸೋಮವಾರಪೇಟೆ ಕೂಡ ಚಾರ್ಜ್ ಇದೆ. ಮಡಿಕೇರಿಯಲ್ಲಿ ನಾಲ್ಕು ಐದು ಜನ ಅಭ್ಯಂತರದಲ್ಲಿ ಒಬ್ಬನೇ ಕೆಲಸ ಮಾಡ್ತಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಹಿಂದೆ ನಿಮ್ಮ ಜೊತೆಲಿ ಯಾವ ರೀತಿ ಕೆಲಸ ಮಾಡಿದ್ದೀನಿ, ಅಷ್ಟು ನಾನು ಕೊಡ್ಲಿಕ್ಕೆ ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಕೂಡ ಹೇಳಿದ್ದೇನೆ, ಎಲ್ಲ ಕಡೆ ನನಗೆ ಚಾರ್ಜ್ ಇರೋದನ್ನ ಮಾಡೋದಿಲ್ಲ. ಆದರೂ ನನಗೆ ನೀವು ಇಲ್ಲಿ ವಾಪಸ್ಸು ಆತ್ಮೀಯವಾಗಿ ಸ್ವಾಗತವನ್ನು ಕೋರಿದ್ರೆ ನನಗೆ ಮನಸ್ಸಿಗೆ ತೃಪ್ತಿಯಾಗಿ ಇವತ್ತು ನಮ್ಮ ಮುಖ್ಯಾಧಿಕಾರಿಗಳ ಜೊತೆ ನಾನು ಈಗಾಗಲೇ ಸೋಮವಾರಪೇಟೆಯಲ್ಲಿ 2 ವರ್ಷ ಕೆಲಸ ಮಾಡಿದ ಅನುಭವ ಇದೆ. ಮತ್ತು ಸದಸ್ಯರು, ಎಲ್ಲರ ಸದಸ್ಯರು, ಈ ಹಳೆ ಸದಸ್ಯರು, ನಮ್ಮ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಹಳೆಯವರು, ಇಲ್ಲಿನ ಸಾರ್ವಜನಿಕರು ಕೂಡ ನನಗೆ ಒಡನಾಟ ಚೆನ್ನಾಗಿದೆ. ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನನ್ನ ಸೇವೆಯನ್ನು ನಾನು ಸಲ್ಲಿಸ್ತಂತ ಹೇಳುತ್ತಾ, ನನಗೆ ಮಾತಾಡಲು ಅವಕಾಶ ನಿಮ್ಗೆಲ್ಲರಿಗೂ ನಾನು ವಂದಿಸುತ್ತಾ.
ನೂತನ ಮುಖ್ಯಾಧಿಕಾರಿಯಾಗಿ ಪಿಕೆ ನಾಚಪ್ಪ ಹಾಗೂ ಅಭಿಯಂತರ ಹೇಮಕುಮಾರ್ ಇಬ್ಬರು ಕೂಡ ಮಾಜಿ ಸೈನಿಕರಾಗಿದ್ದು ಉತ್ತಮ ಕಾರ್ಯನಿರ್ವಹಿಸುತ್ತಾರೆ ಎಂಬ ವಿಶ್ವಾಸ ಇದೆ ಎಂದು ಸದಸ್ಯೆ ಜೂನಾ ಸುನೀತಾ ಅಭಿಪ್ರಾಯಪಟ್ಟರು.
ಪುರಸಭೆಗೆ ನೂತನ ಅಭಿಯಂತರು ಬಂದಿದ್ದಾರೆ. ಕೇಳಿದ್ರೆ ಹಳೆ ಇಲ್ಲೇ ಇದ್ದವರು ಈಗ ಟ್ರಾನ್ಸ್ಫರ್ ಆಗಿ ಹೋಗಿದ್ರು, ಈಗ ಅವರು ಬಂದಿದ್ದಾರೆ. ಇನ್ನು ವಿರಾಜಪೇಟೆ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮಗೆಲ್ಲ ತುಂಬ ಖುಷಿಯಾಗಿದೆ. ಏಕೆಂದರೆ ಅವರು ಬಂದಿದ್ದು, ಏಕೆಂದರೆ ಈಗಾಗಲೇ ಚೀಫ್ ಆಫೀಸರು ಹೊಸೊಬ್ಬರು ಬಂದಿದ್ದಾರೆ. ಇಬ್ಬರು ಆರ್ಮಿ ಆಫೀಸರ್, ಆರ್ಮಿಯಲ್ಲಿ ಕೆಲಸ ಮಾಡಿದವರು. ಅದರಿಂದ ಇಲ್ಲಿ ಆರ್ಮಿ ರೂಲ್ಸ್ ಪ್ರಕಾರ ಎಲ್ಲ ಸ್ವಚ್ಛತೆಯಾಗಿ ನಮ್ಮ ವಿರಾಜಪೇಟೆಗೆ ಪುರಸಭೆಯನ್ನು ಒಂದು ನೂತನ ಪುರಸಭೆಯಾಗಿ ಮಾಡ್ತಾರೆ ಅಂತೇಳಿ ನಮ್ಮ ಶಾಸಕರು ಇದಕ್ಕೆ ಬೆಂಬಲ ಕೊಟ್ಟು ಅವ್ರನ್ನ ಕರೆಸಿದ್ದಾರೆ. ಅದಕ್ಕೆ ಶಾಸಕರಿಗೆ ನಾನು ಧನ್ಯವಾದನ ಹೇಳ್ತೀನಿ. ಪ್ಲಸ್ ಇವರು ಬಂದವರು ಸತ ಉತ್ತಮ ಕೆಲಸ ಮಾಡಿ ನಮಗೆ ಇದು ಮಾಡ್ತಾರೆ ಅಂತ ಹೇಳುವ ನಮಗೆ.
ಈ ಸಂದರ್ಭ ಪುರಸಭೆ ಸದಸ್ಯರಾದ ಜಲೀಲ್, ಪೂರ್ಣಿಮಾ, ಜಿಜಿ ಮೋಹನ್, ಸುಭಾಷ್, ಮಹದೇವ, ರಜನಿಕಾಂತ್, ಆಶಾ, ಆಗಸ್ಟಿನ್ ಬೆನ್ನಿ, ಅನಿತಾ, ಸಿಬಿ ರವಿ, ಕಚೇರಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ವಿರಾಜಪೇಟೆ ಪುರಸಭೆಗೆ ಇಲ್ಲೇ ಇದ್ದಂತ ಒಂದು ನಮ್ಮ ಅಭಿಯಂತರರು ಈ ಹಿಂದೆ ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ರು. ನಾವು ಅವರಿಗೆ ಯಾವುದೇ ರೀತಿಯಾದಂಥ ಒಂದು ಸನ್ಮಾನ ಆಗಲಿ ಗೌರವ ಆಗಲಿ ಮಾಡಿರಲಿಲ್ಲ. ಹೀಗಾಗಿ ಅವರು ಮರಳಿ ಪುನಃ ನಮ್ಮ ಗೂಡಿಗೆ ಬಂದಿದ್ದಾರೆ, ಆದರೆ ವಿರಾಜಪೇಟೆ ಪುರಸಭೆಗೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ನಾವು ನಮ್ಮ ಪುರಸಭೆಯ ಎಲ್ಲ ಸದಸ್ಯರ ವತಿಯಿಂದ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಗಳ ವತಿಯಿಂದ ನಾವು ಅವರಿಗೆ ಸನ್ಮಾನವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಅವ್ರು ಬಂದಿದ್ದಕ್ಕೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಅವರಿಗೆ ಸ್ವಾಗತವನ್ನ ಕೋರ್ತಾ, ಎಲ್ರಿಗೂ ಸ್ವಾಗತವನ್ನ ಕೋರ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಪುರಸಭೆಯ ಅಭಿಯಂತರರಾಗಿ ಹೇಮಂತ್ ಕುಮಾರ್ ಅವರು ಆಗಮಿಸಿದ್ದಾರೆ. ಈ ಹಿಂದೆ ಅವರು ಇಲ್ಲಿ ಅವರ ಕರ್ತವ್ಯ ನಿರ್ವಹಿಸಿದ್ದಾರೆ. ಅವರು ಸಾರ್ವಜನಿಕರೊಟ್ಟಿಗೆ ಒಳ್ಳೆಯ ಬಾಂಧವ್ಯ ಇರುವ ಒಂದು ಅಭಿಯಂತರರು. ಅವರನ್ನು ಕಾರಣಾಂತರಗಳಿಂದ ಇಲ್ಲಿಂದ ಕಳಿಸಲಾಗಿತ್ತು. ಆದರೆ ಅವರನ್ನು ನಮ್ಮ ಶಾಸಕರು ಮತ್ತೆ ಮರು ಇಲ್ಲಿಗೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಶಾಸಕರಿಗೆ ಧನ್ಯವಾದಗಳು. ಏಕೆಂದರೆ ಈ ಹಿಂದೆ ಈಗ ನಮಗೊಂದು ಪರ್ಮನೆಂಟ್ ಅಭಿಯಂತರ ಇಲ್ಲದ್ರಿಂದ ಇಲ್ಲಿ ಪುರಸಭೆಯ ಎಲ್ಲ ಕೆಲಸಗಳು ಕುಂಠಿತಗೊಳ್ತಿತ್ತು. ಆದರೆ ಮುಂದೆ ಇವರು ಬಂದ ಮೇಲೆ ಒಳ್ಳೆಯ ಒಂದು ವಿರಾಜಪೇಟೆ ನಗರವು ಅಭಿವೃದ್ಧಿ ಆಯ್ತದೆ ಅಂತ ನಮಗೆ ಅನಿಸ್ತದೆ. ಒಳ್ಳೆಯ ಕೆಲಸ ನಡೀತದೆ. ಒಂದು ಒಳ್ಳೆಯ ಮುಖ್ಯಾಧಿಕಾರಿಯವರು ಇದ್ದಾರೆ, ಒಳ್ಳೆಯ ಒಂದು ಅಭಿಯಂತರು ಬಂದಿದ್ದಾರೆ. ಹಾಗೆ ನಮ್ಮ ವಿರಾಜಪೇಟೆ ಜನರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಕೆಲಸವು ಭಾರಿ ಪಾರದರ್ಶಕವಾಗಿ ನಡೀತದೆ.